ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ಗುತ್ತಿಗೆ ನೌಕರರೇ, ಹೊರಗುತ್ತಿಗೆ ನೌಕರರೇ, ದಿನಗೂಲಿ ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ breakingnews, ಶುಭ ಸುದ್ದಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಗುತ್ತಿಗೆ ನೌಕರರು ಹಾಗೂ ಹೊರಗುತ್ತಿಗೆ ನೌಕರರು ಬಹಳ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಹಾಗೂ ದಿನಗೂಲಿ ನೌಕರರ ಬಾಳಿಗೆ ವರದಾನವಾಗುವಂತಹ, ಅದರಲ್ಲೂ ಮುಖ್ಯವಾಗಿ ಗುತ್ತಿಗೆ ನೌಕರರು, ಹೊರಗುತ್ತಿಗೆ ನೌಕರರು, ದಿನಗೂಲಿ ನೌಕರರ ಕುಟುಂಬ ವರ್ಗದವರಿಗೆ ಉಪಯೋಗ ಆಗುವಂತಹ ಒಂದು ವಿಶೇಷವಾದ ಮಾಹಿತಿ. ಗುತ್ತಿಗೆ ನೌಕರರು ಮೃತಪಟ್ಟರೆ ವಾರಸುದಾರರಿಗೆ ಅನುಕಂಪ ನೌಕರಿ ಕೊಡಬಹುದೇ? ಈ ಬಗ್ಗೆ ಕರ್ನಾಟಕ ಹೈಕೋರ್ಟ್ ನೀಡಿರುವಂಥ ಐತಿಹಾಸಿಕ ತೀರ್ಪು ನಿಮ್ಮೆಲ್ಲರ ಬಾಳಿಗೆ ಬೆಳಕಾಗತ್ತೆ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಕಾನೂನಾತ್ಮಕವಾಗಿ ಕೋರ್ಟ್ಗಳಲ್ಲಿ ಹಾಗೂ ಈ ವೇದಿಕೆಯಲ್ಲಿ ಬಗೆಹರಿಸಿಕೊಳ್ಳಲು ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ಸರ್ಕಾರದಲ್ಲಿ ಇರುವಂಥ ಸರ್ಕಾರಿ ನೌಕರರಿಗೆ ಒಂದು ವಿಶೇಷ ಸೌಲಭ್ಯ ಇದೆ. ಸರ್ಕಾರಿ ನೌಕರರು ಏನಾದರೂ ಕರ್ತವ್ಯದಲ್ಲಿದ್ದಾಗ ಮೃತಪಟ್ಟರೆ ಅವರ ಕುಟುಂಬ ವರ್ಗದವರು ವಾರಸುದಾರರಿಗೆ ಒಬ್ಬರಿಗೆ ಅನುಕಂಪದ ನೌಕರಿಯನ್ನು ಕೊಡುವಂಥ ಪದ್ಧತಿ ಮೊದಲಿಂದನೂ ಇದೆ. ಅದೇ ರೀತಿ ಸರ್ಕಾರಿ ನೌಕರರಂತೆ ಸರ್ಕಾರಿ ನೌಕರರಷ್ಟೇ ಕೆಲಸ ಮಾಡ್ತಾರಂಥ ಗುತ್ತಿಗೆ ನೌಕರರು, ದಿನಗೂಲಿ ನೌಕರರಿಗೆ ಅನುಕಂಪದ ನೌಕರಿ ಕೊಡ್ತಾರ? ಅವರು ಮೃತಪಟ್ಟರೆ ಅವರ ಕುಟುಂಬ ವರ್ಗದವರಿಗೆ ಕೊಡ್ತಾರ? ನಿಯಮಗಳಲ್ಲಿ ಏನಿದೆ? ಈ ಬಗ್ಗೆ ಕರ್ನಾಟಕ ಹೈಕೋರ್ಟ್ ಯಾವ ರೀತಿ ತೀರ್ಪನ್ನು ನೀಡಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಅನುಕಂಪ ನೌಕರಿಗೆ, ಸರ್ಕಾರಿ ನೌಕರಿಗೆ ನೇಮಕ ಮಾಡ್ಕೊಳ್ಳಿ ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಒಂದು ಐತಿಹಾಸಿಕವಾದ ತೀರ್ಪನ್ನು ನೀಡಿದೆ. ಸರ್ಕಾರಿ ಗುತ್ತಿಗೆ ನೌಕರರಿಗೆ ವರದಾನವಾಗುವಂತಹ ತೀರ್ಪನ್ನು ಕರ್ನಾಟಕ ಹೈಕೋರ್ಟ್ ನೀಡಿದೆ. ಗುತ್ತಿಗೆ ನೌಕರರು ಮೃತಪಟ್ಟರೆ ಅವರ ವಾರಸುದಾರರಿಗೆ ಅನುಕಂಪದ ನೌಕರಿ ಕೊಡಬಹುದು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಮಹತ್ವದ ತೀರ್ಪನ್ನು ನೀಡಿದೆ. ಸರ್ಕಾರಿ ನೌಕರರ ಮಾದರಿಯಲ್ಲಿ ಗುತ್ತಿಗೆ ನೌಕರರಿಗೂ ಕೂಡ ಅನುಕಂಪ ನೌಕರಿಯನ್ನು ಕೊಡಬಹುದು ಅಂತ ಕರ್ನಾಟಕ ಹೈಕೋರ್ಟ್ ತಿಳಿಸಿದೆ. ಒಂದು ಮಹತ್ವದ ಐತಿಹಾಸಿಕವಾದ ಒಂದು ತೀರ್ಪನ್ನು ನೀಡಿದೆ. ಇದು ಪ್ರತಿಯೊಬ್ಬ ಗುತ್ತಿಗೆ ನೌಕರರು ಹಾಗೂ ಕುಟುಂಬ ವರ್ಗದವರಿಗೆ ವರದಾನವಾಗುವಂತಹ ತೀರ್ಪು ಅಂತಲೇ ಹೇಳ್ಬೋದು. ಸರ್ಕಾರದ ಅಧೀನದ ಪ್ರಾಧಿಕಾರದಲ್ಲಿ ಗುತ್ತಿಗೆ ನೌಕರರಾಗಿ ಸೇವೆಯಲ್ಲಿದ್ದಾಗ ಬೈಚಾನ್ಸು ಮೃತಪಟ್ಟರೆ ಅಂತಹ ಸಂದರ್ಭದಲ್ಲಿ ಅವರ ವಾರಸುದಾರರಿಗೆ, ಕುಟುಂಬದ ಮಕ್ಕಳಿರ್ಬೋದು, ಹೆಂಡತಿ ಇರ್ಬೋದು, ಅಣ್ಣ ತಮ್ಮದಿಕ್ಕಳಿರ್ಬೋದು, ಅನುಕಂಪದ ಆಧಾರದಲ್ಲಿ ಉದ್ಯೋಗವನ್ನು ನೀಡಬಹುದು ಅಂತ ಹೇಳಿ ಕರ್ನಾಟಕ ಹೈಕೋರ್ಟ್ ಒಂದು ಮಹತ್ವದ ತೀರ್ಪನ್ನು, ಐತಿಹಾಸಿಕ ತೀರ್ಪನ್ನು ನೀಡಿದೆ. ಕರ್ನಾಟಕ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಶ್ರೀ ಎಂ ನಾಗಪ್ರಸನ್ನರವರಿದ್ದಂತಹ ನ್ಯಾಯಪೀಠದಿಂದ ಈ ಮಹತ್ವದ ತೀರ್ಪನ್ನು ಪ್ರಕಟ ಆಗಿದೆ. ಹಾವೇರಿ ಜಿಲ್ಲೆ ಬಂಕಾಪುರ ಪಟ್ಟಣ ಪಂಚಾಯಿತಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಸರ್ವಿಸ್ ಮಾಡ್ತಿದ್ದಂತಹ ಮೃತಪಟ್ಟ ನಿಂಗಪ್ಪ ಬಡಿಗೇರ್ ರವರ ವಾರಸುದಾರರಿಗೆ ಅನುಕಂಪದ ಆಧಾರದಲ್ಲಿ ಉದ್ಯೋಗವನ್ನು ಕೋರಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ಮನವಿಯನ್ನು ರಿಜೆಕ್ಟ್ ಮಾಡಿದರು, ಎಂಡೋಸ್ಮೆಂಟನ್ನು ಕೊಟ್ಟಿದ್ದರು. ಇದನ್ನು ಪ್ರಶ್ನಿಸಿ ಅರ್ಜಿದಾರರು ಕರ್ನಾಟಕ ಹೈಕೋರ್ಟ್ನಲ್ಲಿ ಅರ್ಜಿಯನ್ನು ಸಲ್ಲಿಸಿದರು. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಅರ್ಜಿದಾರರ ತಂದೆ ಬಂಕಾಪುರ ಪಟ್ಟಣ ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಮೃತಪಟ್ಟಿದ್ದಾರೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೇಳರ ಜನವರಿ ಎರಡರಂದು ಕರ್ನಾಟಕ ಸರ್ಕಾರದ ಒಂದು ಸುತ್ತೋಲೆಯನ್ನು ಹೊರಡಿಸಿತ್ತು. ಈ ಸುತ್ತೋಲೆಯಲ್ಲಿ ಗುತ್ತಿಗೆ ನೌಕರರು ಮೃತಪಟ್ಟರೆ ಅವರ ಕುಟುಂಬ ವರ್ಗದವರಿಗೆ, ಹೆಂಡತಿ ಇರ್ಬೋದು, ಮಕ್ಕಳಿರ್ಬೋದು, ಅಣ್ಣ ತಮ್ಮದಿಕ್ಳಿರ್ಬೋದು, ಅನುಕಂಪದ ಆಧಾರದಲ್ಲಿ ನೇಮಕಾತಿಗೆ ಅರ್ಜಿಯನ್ನು ಪರಿಗಣಿಸುವಂತೆ ಹೇಳಲಾಗಿದೆ. ಹೀಗಾಗಿ ಅರ್ಜಿದಾರರ ಅನುಕಂಪ ಉದ್ಯೋಗ ನೇಮಕ ಮಾಡಲು ಅರ್ಹರು ಅಂತ ಹೇಳಿ ನ್ಯಾಯಪೀಠ ಸ್ಪಷ್ಟಪಡಿಸಿದೆ. ಅರ್ಜಿದಾರರ ತಂದೆ ಮೃತರಾಗಿ ನಲವತ್ತೈದು ದಿನಗಳಲ್ಲಿ ಅನುಕಂಪ ಆಧಾರದಲ್ಲಿ ಉದ್ಯೋಗವನ್ನು ಕೋರಿ ಮನವಿ ಸಲ್ಲಿಸಿದರೆ, ಈ ಅರ್ಜಿಯನ್ನು ಒಂದು ದುರಂತ ಅಂದರೆ ಎಂಟು ವರ್ಷಗಳ ಕಾಲ ಬಾಕಿ ಇಟ್ಕೊಂಡು, ಯಾವುದೇ ಕ್ರಮವನ್ನು ಕೈಗೊಳ್ಳದೇ ಬಾಕಿ ಇಟ್ಕೊಂಡು ಅಂತಿಮವಾಗಿ ತಿರಸ್ಕರಿಸಲಾಗಿದೆ. ಈ ಅರ್ಜಿಯನ್ನು ಪುರಸ್ ಪುರಸ್ಕರಿಸಿ ಕಾಯಂ ಉದ್ಯೋಗಿ ಅಲ್ಲ ಅಂತ ನೀಡಿದ ಹಿಂಬರವನ್ನು ಕರ್ನಾಟಕ ಹೈಕೋರ್ಟ್ ರದ್ದುಪಡಿಸಿ ಐತಿಹಾಸಿಕ ತೀರ್ಪನ್ನು ನೀಡಿದೆ ಅಂತಲೇ ಹೇಳ್ಬೋದು. ಅರ್ಜಿದಾರರ ಪ್ರಕರಣವನ್ನು ಪುನರ್ ಪರಿಶೀಲನೆ ಮಾಡಲು ಅವಕಾಶ ನೀಡಿದ ನ್ಯಾಯಪೀಠ ಪ್ರಕರಣವನ್ನು ಪುನರ್ ಪರಿಶೀಲಿಸಿ ಅಗತ್ಯ ದಾಖಲಾತಿಗಳನ್ನು ಪಡ್ಕೊಂಡು ಅನುಕಂಪ ಆಧಾರದಲ್ಲಿ ನೇಮಕಾತಿ ಮಾಡುವ ಕಾನೂನು ಪ್ರಕ್ರಿಯೆಯನ್ನು ಮಾಡಬೇಕು ಅಂತ ಹೇಳಿ ಸೂಕ್ತ ಆದೇಶವನ್ನು ನೀಡಿದೆ. ನಿಂಗಪ್ಪ ಬಡಿಗೇರವರು ಪುರಸಭೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪೌರ ಕಾರ್ಮಿಕರಾಗಿ ದಿನಗೂಲಿ ಆಧಾರದಲ್ಲಿ ನೇಮಕಗೊಂಡರು. ಎರಡು ಸಾವಿರದ ಹನ್ನೆರಡರ ಮಾರ್ಚ್ ನಾಲ್ಕರಂದು ಈ ನಿಂಗಪ್ಪ ಅವರು ಮೃತಪಡ್ತಾರೆ. ಎರಡು ಸಾವಿರದ ಹನ್ನೆರಡರ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಅವರ ಪುತ್ರ ಅನುಕಂಪದ ನೆಲೆಯಲ್ಲಿ ಉದ್ಯೋಗಕ್ಕಾಗಿ ಅರ್ಜಿಯನ್ನು ಸಲ್ಲಿಸ್ತಾರೆ. ಅರ್ಜಿ ಸಲ್ಲಿಸಿ ಎಂಟು ವರ್ಷ ಕಳೆದರೂ ಕೂಡ ಬಂಕಾಪುರ ಪಟ್ಟಣ ಪಂಚಾಯಿತಿ ಯಾವುದೇ ಆದೇಶವನ್ನು ಹೊರಡಿಸ್ತಾನೆ ಹಾಗೆ ಪೆಂಡಿಂಗನ್ನು ಇಟ್ಕೊಂಡಿರುತ್ತೆ.
ಎರಡು ಸಾವಿರದ ಇಪ್ಪತ್ತು ಅಕ್ಟೋಬರ್ ಆರರಂದು ಅರ್ಜಿದಾರರಿಗೆ ಹಿಂಬರ ನೀಡಿ ಅನುಕಂಪ ನೆಲೆಯಲ್ಲಿ ಉದ್ಯೋಗ ನೀಡಲು ಬರೋಲ್ಲ ಅಂತ ಹೇಳಿ ಎಂಡೋಸ್ಮೆಂಟನ್ನು ಕೊಟ್ಟಿರ್ತಾರೆ. ಸೇವೆಯಲ್ಲಿದ್ದಾಗಲೇ ಮೃತಪಟ್ಟಿರುವಂಥ ದಿನಗೂಲಿ ಕಾರ್ಮಿಕರ ವಾರಸುದಾರರಿಗೆ ಅನುಕಂಪ ನೆಲೆಯಲ್ಲಿ ನೇಮಕಾತಿ ಅರ್ಜಿ ಪರಿಗಣಿಸಬೇಕು ಅಂತ ಕರ್ನಾಟಕ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತೇಳು ಜನವರಿ ಎರಡರಂದು ಒಂದು ಸುತ್ತೋಲೆಯನ್ನು ಹೊರಡಿಸಿತ್ತು. ಹೀಗಾಗಿ ಅರ್ಜಿಯನ್ನು ಪರಿಗಣಿಸಬೇಕು ಅಂತ ಹೇಳಿ ಕೋರಿ ಅರ್ಜಿದಾರರು ಕರ್ನಾಟಕ ಹೈಕೋರ್ಟ್ನಲ್ಲಿ ಒಂದು ಪಿಟಿಷನ್ನನ್ನು ಫೈಲ್ ಮಾಡಿರ್ತಾರೆ. ಈ ಪಿಟಿಷನ್ನನ್ನು ಪುರಸ್ಕರಿಸಿದಂಥ ನ್ಯಾಯಪೀಠ ಅರ್ಜಿದಾರರಿಗೆ ಒಳ್ಳೆಯದಾಗೋ ರೀತಿ ಒಂದು ತೀರ್ಪನ್ನು ನೀಡಿದೆ. ಈ ತೀರ್ಪು ಪ್ರತಿಯೊಬ್ಬ ಗುತ್ತಿಗೆ ನೌಕರರು, ಹೊರಗುತ್ತಿಗೆ ನೌಕರರು, ದಿನಗೂಲಿ ನೌಕರರು ಹಾಗೂ ಅವರ ಕುಟುಂಬ ವರ್ಗದವರಿಗೆ ವರದಾನವಾಗುವಂತಹ ತೀರ್ಪು ಅಂತಲೇ ಹೇಳ್ಬೋದು. ದಿನಗೂಲಿ ನೌಕರರು, ಗುತ್ತಿಗೆ ನೌಕರರು ಯಾವ ವಿಚಾರಕ್ಕಾಗಿ ಕೆಲಸಕ್ಕೆ ಬರ್ತಾರೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಮನೆಯ ಆರ್ಥಿಕ ಪರಿಸ್ಥಿತಿ ಕೆಟ್ಟೋಗಿರುತ್ತೆ, ಯಾವುದೇ ಕೆಲಸಗಳಿರೋದಿಲ್ಲ, ಹಾಗಾಗಿ ಬಂದಿರ್ತಾರೆ. ಇವರ ದುಡಿಮೆಯಲ್ಲೇ ಮನೆಯ ಜೀವನ ನಡೀತಾ ಇರುತ್ತೆ. ಇವರೇ ಮೃತಪಟ್ಟಾಗ ಅವರ ಜೀವನಕ್ಕೆ ಧಕ್ಕೆ ಆಗತ್ತೆ.
ಕರ್ನಾಟಕ ಹೈಕೋರ್ಟ್ ನೀಡಿರುವಂತಹ ಮಹತ್ವದ ತೀರ್ಪಿನ ಪ್ರಕಾರ ಯಾರೆಲ್ಲ ಗುತ್ತಿಗೆ ನೌಕರರು, ದಿನಗೂಲಿ ನೌಕರರು ಕರ್ತವ್ಯ ನಿರ್ವಹಿಸ್ತಾ ಇರುವಂಥ ಸಮಯದಲ್ಲಿ ಏನಾದರೂ ಮೃತಪಟ್ಟರೆ ಸರ್ಕಾರದ ಸುತ್ತೋಲೆ ಪ್ರಕಾರ ಹಾಗೂ ಕರ್ನಾಟಕ ಹೈಕೋರ್ಟ್ನ ತೀರ್ಪಿನ ಪ್ರಕಾರ ಅವರನ್ನು ಸರ್ಕಾರಿ ನೌಕರರಾಗಿ ಅವರ ವಾರಸುದಾರರನ್ನು ನೇಮಕ ಮಾಡ್ಬೋದು ಅಂತ ಹೇಳಿ ಅವಕಾಶವನ್ನು ಕೊಟ್ಟಿದೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.